Mysuru palace usually ನಮಗೆ ಮೇಜರಾಗಿ ಬರೋದು ಚಾಮುಂಡಿ ಬೆಟ್ಟಕ್ಕೆ ಬರ್ತಾರೆ. Mysuru palace zoo zoo close ಆಗಿದೆ. ಮೈಸೂರು ಪ್ಯಾಲೇಸಲ್ಲಿ ನಾವು ಒಂದು ರಿಸ್ಟ್ರಿಕ್ಷನ್ ಹಾಕೋದಕ್ಕೆ ಈ ಹದಿನಾಲ್ಕು ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಯಾರಾದರೂ ವೋಟ್ ಹಾಕ್ತೇನೆ ಅವರು ಅಲ್ಲಿ ಬಂದರೆ ಅಂಥವ್ರಿಗೆ ಪ್ರವೇಶವನ್ನು ನಿರಾಕರಣೆ ಮಾಡಬೇಕು ಅನ್ನೋಂಥ ಒಂದು ಪಾಯಿಂಟನ್ನು ಕನ್ಸಿಡರ್ ಮಾಡ್ತಾಯಿದ್ವಿ. ಸೊ that vote ಹಾಕ್ತೇನೆ ಈ ಅವರು ಅವತ್ತಿನ ದಿವಸ ಟಿಕೆಟ್ ಜೊತೆಗೆ ಅವ್ರದ್ದು ವೋಟರ್ ಕಾರ್ಡನ್ನು ಕೂಡ ಚೆಕ್ ಮಾಡ್ಕೋಬೇಕು ಅನ್ನುವಂಥ ಒಂದು ಪಾಯಿಂಟನ್ನು ರಿಸ್ಟ್ರಿಕ್ಷನ್ ಹಾಕೋದಕ್ಕೆ ಕನ್ಸಿಡರ್ ಮಾಡ್ತಾ ಇದ್ವಿ. ಮೇ ಬಿ ಇವತ್ತು ಸಾಯಂಕಾಲದೊಳಗಡೆ ನಾವು will consider so that we are discouraging people. ಬೇರೆ ಈಗ ಯಾಕೆಂದರೆ ಬೇರೆ ರಾಜ್ಯಗಳಿಂದನೂ ಬೇರೆ ಬೇರೆ ರೀತಿ ಟೂರಿಸ್ಟ್ಗಳು ಬಂದಿರ್ತಾರೆ. ಕೆಲವೊಂದು ಸಲ ನಮ್ಮ ಒಂದು ಟೂರಿಸಮ್ ಪಾಯಿಂಟು ಬೇರೆ ಲೈವ್ಲಿಹುಡ್ಡನ್ನು ನಾವು ನೋಡ್ಕೋಬೇಕಾಗಿರುತ್ತೆ. ಬಟ್ ನಮ್ಮವರೇ ವೋಟ್ ಹಾಕ್ತಾನೆ ಸುಮ್ಮನೆ ಇಲ್ಲಿ ಪ್ರವಾಸಿ ಕ್ಷಣಗಳಲ್ಲಿ ತ್ರಾ ತಾಣಗಳಿಗೆ ಬರುವಂಥದ್ದನ್ನು ನಾವು ಒಂದು ನಿಷೇಧ ಹೇರೋದ್ರ ಬಗ್ಗೆ ನಾವು ಗಂಭೀರವಾಗಿ ಯೋಚನೆ ಮಾಡ್ತೇವೆ. ಈಗ ಸೆಕ್ಯೂರಿಟಿ ಆಸ್ಪೆಕ್ಟ್ಸ್ಗಳಲ್ಲಿ ಸಿ ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸಸ್ಗಳ ಬಗ್ಗೆ commissioner sir direction. Mysuru palace usually ನಮಗೆ ಮೇಜರಾಗಿ ಬರೋದು ಚಾಮುಂಡಿ ಬೆಟ್ಟಕ್ಕೆ ಬರ್ತಾರೆ. Mysuru palace zoo zoo close ಆಗಿದೆ. ಮೈಸೂರು ಪ್ಯಾಲೇಸಲ್ಲಿ ನಾವು ಒಂದು ರಿಸ್ಟ್ರಿಕ್ಷನ್ ಹಾಕೋದಕ್ಕೆ ಈ ಹದಿನಾಲ್ಕು ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಯಾರಾದರೂ ವೋಟ್ ಹಾಕ್ತೇನೆ ಅವರು ಅಲ್ಲಿ ಬಂದರೆ ಅಂಥವ್ರಿಗೆ ಪ್ರವೇಶವನ್ನು ನಿರಾಕರಣೆ ಮಾಡಬೇಕು ಅನ್ನೋಂಥ ಒಂದು ಪಾಯಿಂಟನ್ನು ಕನ್ಸಿಡರ್ ಮಾಡ್ತಾಯಿದ್ವಿ. ಸೊ that vote ಹಾಕ್ತೇನೆ ಈ ಅವರು ಅವತ್ತಿನ ದಿವಸ ಟಿಕೆಟ್ ಜೊತೆಗೆ ಅವ್ರದ್ದು ವೋಟರ್ ಕಾರ್ಡನ್ನು ಕೂಡ ಚೆಕ್ ಮಾಡ್ಕೋಬೇಕು ಅನ್ನುವಂಥ ಒಂದು ಪಾಯಿಂಟನ್ನು ರಿಸ್ಟ್ರಿಕ್ಷನ್ ಹಾಕೋದಕ್ಕೆ ಕನ್ಸಿಡರ್ ಮಾಡ್ತಾ ಇದ್ವಿ. ಮೇ ಬಿ ಇವತ್ತು ಸಾಯಂಕಾಲದೊಳಗಡೆ ನಾವು will consider so that we are discouraging people. ಬೇರೆ ಈಗ ಯಾಕೆಂದರೆ ಬೇರೆ ರಾಜ್ಯಗಳಿಂದನೂ ಬೇರೆ ಬೇರೆ ರೀತಿ ಟೂರಿಸ್ಟ್ಗಳು ಬಂದಿರ್ತಾರೆ. ಕೆಲವೊಂದು ಸಲ ನಮ್ಮ ಒಂದು ಟೂರಿಸಮ್ ಪಾಯಿಂಟು ಬೇರೆ ಲೈವ್ಲಿಹುಡ್ಡನ್ನು ನಾವು ನೋಡ್ಕೋಬೇಕಾಗಿರುತ್ತೆ. ಬಟ್ ನಮ್ಮವರೇ ವೋಟ್ ಹಾಕ್ತಾನೆ ಸುಮ್ಮನೆ ಇಲ್ಲಿ ಪ್ರವಾಸಿ ಕ್ಷಣಗಳಲ್ಲಿ ತ್ರಾ ತಾಣಗಳಿಗೆ ಬರುವಂಥದ್ದನ್ನು ನಾವು ಒಂದು ನಿಷೇಧ ಹೇರೋದ್ರ ಬಗ್ಗೆ ನಾವು ಗಂಭೀರವಾಗಿ ಯೋಚನೆ ಮಾಡ್ತೇವೆ. ಈಗ ಸೆಕ್ಯೂರಿಟಿ ಆಸ್ಪೆಕ್ಟ್ಸ್ಗಳಲ್ಲಿ ಸಿ ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸಸ್ಗಳ ಬಗ್ಗೆ ಕಮಿಷನರ್ ಸರ್ ಡೈರೆಕ್ಷನ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.